ಫೋನ್ ಮಾಡಿ ಕೇಳ್ಬಿಟ್ರು ನಮ್ಮ ವಿಷ್ಣು ಸಾರು.
ಹಾಂ,
ಫೋನ್ ಮಾಡಿ ಕೇಳ್ಬಿಟ್ರು.
ನಿಮಗೆ?
ಹ್ಞೂ, ಎಲ್ಲಿ ಒಂದು ಫೋನ್ ಮಾಡಬಾರ್ದು ಅಂತೇಳಿ ಮನೆ ಕರೆಸಿ ಒಂದು ನೋಟಿನ ಕಟ್ಟು ಬಂಡಲ್ಲು ಹಿಂಗೆ ಕೊಡೋಕ್ಕೆ ಬಂದರು. ಇಲ್ಲ ಸರ್, ನಾನೀಗ ಆಗ ಚಿತ್ರೋದ್ಯಮ ಬಂದಾಗಿತ್ತು, 3 ತಿಂಗಳಿಗಾಗಷ್ಟು ನಾನು ಉತ್ತರ ಕರ್ನಾಟಕಕ್ಕೆ ಹೋಗಿ ನಾಟಕಕ್ಕೆ ಹೋಗಿ ದುಡ್ಕೊಂಬಂದಿದ್ದೀನಿ ಸರ್. ಹಿರಿಯ ಕಲಾವಿದರು ಡ್ರಾಮಾ ಕಂಪ್ನಿಗೂ ಕೂಡ ಹೋಗ್ತಾ ಇದ್ದೀವಿ, ಕೆಲವೊಬ್ಬರೆಲ್ಲ ಒಬ್ಬರನ್ನ ಕರೆಸ್ತಾ ಇರ್ತಾರೆ. ನಾನು ದುಡ್ಕೊಂಬಂದಿದ್ದೀನಿ ಸರ್. ಇಲ್ಲ ಇಟ್ಕೊಳ್ಳಿ ಅಂದರು, ಬೇಕಾದರೂ ತಗೋತೀನಿ, ಕೇಳಿ ತಗೋತೀನಿ ಸರ್ ಖಂಡಿತ ಬೇಕಾದರೆ ಅಂದೆ. ಆಮೇಲೆ ನಂದೊಂದು BDS site ಇದೆ, ಅದು ಹುಡುಕಿ ಎಲ್ಲಿದೆ ಅಂತ ನೀವೇ ಹುಡುಕಿ ಹೋಗಿ, ಹಾಂ ನಾನು ಕೊಡಿಸ್ಬಿಡ್ತೀನಿ ನಿಮಗೆ ಅಂದರು.
ಅವ್ರ ಸೈಟ್ನ?
ಹೌದು, BDS site ಇವತ್ತಿಗೂ ತೊಗೊಂಡ್ರೋ ಎಲ್ಲೋ ಗೊತ್ತಿಲ್ಲ ಅವ್ರ ಕಡೆಯವರು.
Vishnu sir ಅಂದರೆ ಎಂಥ ಮನಸ್ಥಿತಿ ಇತ್ತು ವಿಷ್ಣು ಸರ್
ಅಲ್ವಾ? ರಾಜಣ್ಣವರು ಹಾಗೆ ಹೆಲ್ಪ್ ಕಾಣದಂಗೆ ಹೆಲ್ಪ್ ಮಾಡ್ತಿದ್ರು, ಪಾರ್ವತಕ್ಕವರು, ರಾಜ್ಕುಮಾರ್ ಅಣ್ಣವರು ಕಾಣದಂಗೆ.